ನಮಸ್ಕಾರ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ರಾಜ್ಯದಲ್ಲಿ ಸೌರಶಕ್ತಿ ಉತ್ಪಾದನೆ ಕ್ರಾಂತಿ, ಕೋಲಾರ ಕೆರೆಯಲ್ಲಿ solar ಉತ್ಪಾದನೆ, ಈ ಬಗ್ಗೆ ವಿಶೇಷ ವರದಿ ಇಲ್ಲಿದೆ. ರಾಜ್ಯದಲ್ಲಿ ನವೀಕರಿಸಬಹುದಾದ ಇಂಧನ ಮೂಲಗಳ ಬಗ್ಗೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ಸೌರ ವಿದ್ಯುತ್ ಉತ್ಪಾದನೆಗೆ ಉತ್ತೇಜನ ಕೂಡ ದೊರೆತಿದ್ದು, ಈಗಾಗಲೇ ಪಾವಗಡದಲ್ಲಿ ದೇಶದಲ್ಲೇ ಅತಿದೊಡ್ಡ solar ಪಾರ್ಕ್ ತಲೆ ಎತ್ತಿದೆ. ಇದ್ರ ಜೊತೆಗೆ ಮನೆಗಳು, ಕೆರೆಗಳ ಮೇಲೂ ಕೂಡ solar ಪ್ಯಾನಲ್ ಅಳವಡಿಸಿ ಸೌರ ವಿದ್ಯುತ್ ಉತ್ಪಾದಿಸುವ ಕಾರ್ಯ ಆರಂಭಗೊಂಡಿದೆ. ಕೋಲಾರ ಜಿಲ್ಲೆಯ ಅತಿದೊಡ್ಡ ಕೆರೆ ಅಂತ ಅನ್ಸ್ಕೊಂಡಿರುವ ಕೋಲಾರ ಸಮೀಪ ಎಸ್ ಅಗ್ರಹಾರದ ಸೋಮಾಂಬುಧಿ ಕೆರೆಯಲ್ಲಿ ತೇಲುವ ಸೌರ ಫಲಕ ಅಳವಡಿಸುವ ಮೂಲಕ ವಿದ್ಯುತ್ ಉತ್ಪಾದಿಸಲಿಕ್ಕೆ ಸರ್ಕಾರ ಮುಂದಾಗಿದೆ. ರಾಜ್ಯದಲ್ಲೇ ವಿನೂತನ ಯೋಜನೆ ಇದಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಸೌರ ವಿದ್ಯುತ್ ಉತ್ಪಾದನೆ ಆರಂಭವಾಗಲಿದೆ. ಯೋಜನೆ ಅನುಷ್ಠಾನಕ್ಕೆ ಈಗಾಗಲೇ ಸಣ್ಣ ನೀರಾವರಿ ಇಲಾಖೆ ವಿಸ್ತೃತ ವರದಿ ಕೂಡ ಸಿದ್ಧಪಡಿಸಿದೆ. ಇನ್ನು ಆರರಿಂದ ಏಳು ತಿಂಗಳಲ್ಲಿ ಚಾಲನೆ ಕೂಡ ದೊರೆಯುತ್ತೆ. ದೇಶದಲ್ಲಿ ಇತ್ತೀಚೆಗೆ ಜನಪ್ರಿಯ ಆಗ್ತಾ ಇರುವಂತಹ ತೇಲುವ ಸೌರ ಫಲಕ ಯೋಜನೆ ಈಗಾಗಲೇ ಗುಜರಾತ್, ಕೇರಳ, ಆಂಧ್ರ ಪ್ರದೇಶ ಹಾಗೂ ಇತರ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೂ ಬಂದಿದೆ. ತೆಲಂಗಾಣದ ರಾಮಗುಂಡಂನಲ್ಲಿ ಅತಿದೊಡ್ಡ ಸೌರ ಫಲಕ ಉತ್ಪಾದನಾ ಘಟಕ ದೇಶದಲ್ಲೇ ಅತಿದೊಡ್ಡ ಯೋಜನೆ ಅಂತ ಅನಿಸ್ಕೊಂಡಿದೆ. ಅದರಂತೆ ಅಧಿಕ ಸಂಖ್ಯೆಯಲ್ಲಿ ಕೆರೆಗಳನ್ನ ಹೊಂದಿರುವ ಕರ್ನಾಟಕದಲ್ಲೂ solar ಪ್ಯಾನಲ್ ಮೂಲಕ ವಿದ್ಯುತ್ ಉತ್ಪಾದನೆಗೆ ಸರ್ಕಾರ ಮುಂದಾಗಿದ್ದು, ಮೊದಲ ಯೋಜನೆ ಕೋಲಾರದ ಸೋಮಂಬುದಿ ಕೆರೆಯಲ್ಲಿ ಅಳವಡಿಸಲಾಗಿದೆ. ಈ ಘಟಕದಲ್ಲಿ ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ. ಜೊತೆಗೆ ರಾಜ್ಯದ ನಲವತ್ತು ಕೆರೆಗಳಲ್ಲಿ ಯೋಜನೆ ಕಾರ್ಯರೂಪಕ್ಕೂ ಬರಲಿದೆ. ಇನ್ನು ನವೀಕರಿಸಬಹುದಾದ ಇಂಧನ ಮೂಲಗಳಿಂದಾಗಿ ವಿದ್ಯುತ್ ಉತ್ಪಾದನೆ ಮಾಡೋದ್ರಿಂದ ಸಾಮಾನ್ಯ ವಿದ್ಯುತ್ ಮೇಲಿನ ಅವಲಂಬನೆ ಕೂಡ ಕಡಿಮೆಯಾಗಿ ವಿದ್ಯುತ್ ವೆಚ್ಚವೂ ಕೂಡ ಗಣನೀಯವಾಗಿ ಇಳಿಯಲಿದೆ. ಅಲ್ಲದೆ ಜಲಸಂಪನ್ಮೂಲದ ಸಮರ್ಥ ನಿರ್ವಹಣೆ ಇದರಿಂದ ಸಾಧ್ಯ ಆಗುತ್ತೆ ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. ಇದಾಗಿತ್ತು ಈ ಹೊತ್ತಿನ ವಿದ್ಯುತ್ ವಾಣಿ ವಿಶೇಷ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ ವಾಹಿನಿ.